ನಾನು ನಿಮ್ಮ ಮುಂದೆ ಕುಳಿತಿರುವಾಗ ನಾನು ಸ್ವಲ್ಪ ಇದರಲ್ಲಿ ಕಂಡಿರ್ಬೋದು, ನಾನು ಒಳ್ಳೆ ನೀಟಾಗಿ ದಾಡಿ ಕುಂಕುಮಲೆಲ್ಲ. ನನ್ನ ಮನೆಯವ್ರನ್ನ ಕೇಳ್ರಿ, ಈಗಲೂ ನಾನು ಕಟಿಂಗ್ ಮಾಡ್ಕೊಳ್ಳೋದು ನಾನೇ, ಶೇವಿಂಗ್ ಮಾಡ್ಕೊಳ್ಳೋದು ನಾನೇ. ಈ ಅಸ್ಪೃಶ್ಯತೆ ಅನ್ನೋದು ಎಲ್ಲರಿಗೂ ಅರ್ಥ ಆಗೋ ವಿಷಯ ಅಲ್ಲ, ಅನುಭವಿಸೋರ್ಗೆ ಮಾತ್ರ ಅರ್ಥ ಆಗೋ. ಅದು ಒಂದೇ ರೂಪದಲ್ಲಿರಲ್ಲ, ಹಲವು ರೂಪಗಳಿದೆ. ಅದು ನನ್ನನ್ನು ಯಾರೂ ಜಾತಿ ಕೇಳಲ್ಲ, ನನ್ನ ಜಾತಿ ಇದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಾನೇನು ಮಾಡಿದ್ದೀನಿ, ಛಲವಾದಿ ಅಂತ ಇಟ್ಕೊಂಡು. ರೆಡ್ಡಿ ಅಂದ ತಕ್ಷಣ ಖುಷಿ ಪಡ್ತಾನೆ, ಗೌಡ ಅಂದರೆ ಖುಷಿ ಪಡ್ತಾನೆ, ಶೆಟ್ಟಿ ಅಂದರೆ ಖುಷಿ ಪಡ್ತಾನೆ. ಆದರೆ ನೀವು ಒಲಿಯ ಅಂದರೆ ಬೇಜಾರಾಗ್ತೀರಿ, ಕೇಸ್ ಹಾಕ್ತೀರಿ, ಮಾದಿಗ ಅಂದರೆ ಕೇಸ್ ಹಾಕ್ತೀರಿ. ಇಂಥವು ಬೇಕಾ ನಮಗೆ? ಬೇರೆಯವ್ರನ್ನ ದೂರೋದೇ ನಮ್ಮ ಕೆಲಸ ಆಗೋದಕ್ಕಿಂತ ವ್ಯವಸ್ಥೆಯಲ್ಲಿ ಸೇರ್ಕೊಂಡ್ರೆ ನಾವೊಂದಷ್ಟು ಏನಾದರೂ ಮಾಡ್ಬೋದಲ್ಲ ಅನ್ನೋ ಉದ್ದೇಶ ಇತ್ತು ನನಗೆ.
ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈ ನ್ಯೂಸ್ ಚಾನಲ್ಲು ಕೇವಲ ರಾಜಕೀಯ ವಿಶ್ಲೇಷಣೆಗೆ ಮಾತ್ರ ಸೀಮಿತವಾಗಿದೆ ಅನ್ನೋದು ನಿಮಗೀಗಾಗಲೇ ಅರಿವಿದ್ದಂಥ ವಿಚಾರ. ಆದರೆ ಅದರ ಮಧ್ಯೆಯೂ NR Ramesh, ಸ್ನೇಹಮಯ ಕೃಷ್ಣ ಈ ಥರದ ರಾಜಕೀಯ ವ್ಯಕ್ತಿಗಳನ್ನು, ಸಾಮಾಜಿಕ ಹೋರಾಟಗಾರರನ್ನು, ಸತ್ಯಶೋಧಕರನ್ನು ನಾವು ಸಂದರ್ಶನ ಮಾಡ್ತಾನೆ ಬಂದಿದ್ದೇವೆ. ಆದರೆ ಈಗ ಒಂದು ಹೊಸ ಒಂದು ಅಂಕಣವನ್ನು ಆರಂಭಿಸ್ತಾ ಇದ್ದೇವೆ. ಏನು ಅಂತಂದರೆ, ಪಕ್ಷಾತೀತವಾಗಿ ರಾಜಕಾರಣಿಗಳನ್ನು ಸಂದರ್ಶಿಸುವುದರ ಮೂಲಕ ಅವರ ಇಡೀಯದಾದಂಥ ರಾಜಕೀಯ ಹೋರಾಟ, ರಾಜಕಾರಣಕ್ಕೆ ಬಂದಂಥ ಉದ್ದೇಶ, ಅವರು ಮಾಡಿದಂಥ ಒಂದು ಒಳ್ಳೆಯ ಕೆಲಸಗಳು, ಅವರು ಎದುರಿಸಿದ ಸವಾಲುಗಳು ಇತ್ಯಾದಿಗಳನ್ನು ಇಟ್ಟುಕೊಂಡು ಒಂದು ಸಮಗ್ರವಾಗಿ ರಾಜಕೀಯ ವ್ಯಕ್ತಿಯ ಸಾಂಸಾರಿಕ, ಸಾಮಾಜಿಕ ಮತ್ತು ರಾಜಕೀಯ ನೆಲೆಯಲ್ಲಿ ಅವರ ಒಟ್ಟು ಹೋರಾಟ ಗನಿಕಟ್ಟಿದ ರೀತಿಯನ್ನು ನಿಮ್ಮೆದುರು ಪರಿಚಯಿಸುವಂಥ ಒಂದು ಅಂಕಣವನ್ನು ಆರಂಭಿಸ್ತಾ ಇದ್ದೇವೆ. ಅದರ ಆರಂಭಿಕ ಒಂದು ವ್ಯಕ್ತಿಯಾಗಿ ಈಗ ಪರಿಷತ್ತಿನಲ್ಲಿ ಹೆಚ್ಚು ಸಮರ್ಥವಾದಂಥ ಒಂದು ನಾಯಕನಾಗಿ ಕೆಲಸ ಮಾಡ್ತಾ ದಲಿತರ ಆಶೋತ್ತರಗಳನ್ನು ಈಡೇರಿಸುವ ದಿಕ್ಕಿನಲ್ಲಿ ಹೆಚ್ಚು ಕಮ್ಮಿ 4.75 ದಶಕದಿಂದ ಅತ್ಯಂತ ಗ್ರಾಸ್ ರೂಟ್ ಲೆವೆಲ್ಲಿಂದ, ತಳ ಸಮುದಾಯದಿಂದ ತನ್ನದೇ ಆದಂಥ ಆಶಯ ಮತ್ತು ಹೋರಾಟದಿಂದ ಬೆಳೆದು ಬಂದಂಥವರು ಛಲವಾದಿ ಟಿ ನಾರಾಯಣಸ್ವಾಮಿ. 40 ವರ್ಷಗಳ ಕಾಲ Congress ಸಿನಲ್ಲಿದ್ದು Congress ಸಿನ ಜನವಿರೋಧಿ, ರಾಷ್ಟ್ರವಿರೋಧಿ ಚಟುವಟಿಕೆಗಳನ್ನು ಮತ್ತು ಧೋರಣೆಯನ್ನು ವಿರೋಧಿಸಿ ಅವರು ರಾಷ್ಟ್ರವಾದಿಯಾಗಿ BJPಗೆ ಬಂದರು. BJPಗೆ ಬಂದ ಈ 7 ವರ್ಷಗಳಲ್ಲಿ ಅವರು ಮೇಲ್ಮನೆಯ ನಾಯಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಿರೋಧ ಇಲ್ಲ ಅಂತಲ್ಲ, CT ರವಿಯಿಂದ ಹಿಡಿದು ಕೆಲವು ಬಣಗಳು ಅವರ ಆಯ್ಕೆಯಾದಾಗ ಮೈ ಮೇಲೆ ಬಿಸಿ ನೀರು ಬಿದ್ದಾಗೆ ಒದ್ದಾಡಿದ್ದನ್ನು, ಪ್ರತಿಕ್ರಿಯಿಸಿದ್ದನ್ನು ನೋಡಿದ್ದೇವೆ. ರಾಜಕೀಯ ಅಂದರೆ ಸಾಮಾನ್ಯ. ಹಾಗಾದರೆ Chalavadi Narayanaswamy ಅವರ ಹುಟ್ಟು, ಬೆಳವಣಿಗೆ, ರಾಜಕೀಯ, ಅವರು ಮಾಡಿದಂಥ ಸಾಮಾಜಿಕವಾದ ಕೆಲಸಗಳು, ಇವತ್ತಿನ BJPಯ ಒಟ್ಟು ಒಂದು ಪಂಗಡ ರಾಜಕೀಯಕ್ಕೆ ಅವರ ಪ್ರತಿಕ್ರಿಯೆ, ಇವೆಲ್ಲವನ್ನ ಸಮಗ್ರವಾಗಿ ಮಾತಾಡಿದ್ದೇವೆ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಾನು ನಿಮ್ಮನ್ನು ಭೇಟಿಯಾಗ್ತಾ ಇರೋದ್ರ ಬಗ್ಗೆ ನನಗೆ ಬಹಳ ಅಭಿಮಾನ ಇದೆ. ಯಾಕೆಂತಂದರೆ ಒಂದು ತಳ ಸಮುದಾಯದಿಂದ ಬಂದು ಇವತ್ತಿನ ರಾಜಕೀಯದಲ್ಲೂ ಸ್ವಲ್ಪ ಜನಪರವಾದಂಥ ಕೈ ಬಾಯಿ ಶುದ್ಧತೆಯನ್ನು ಇಟ್ಕೊಳ್ಬೇಕು ಅನ್ನುವಂಥ ಒಂದು ಕೆಲವೇ ಕೆಲವು ರಾಜಕಾರಣಿಗಳು ಮತ್ತು ರಾಜಕೀಯದಲ್ಲಿ ನಿಮ್ಮನ್ನು ಇವತ್ತು ನಾವು ಪರಿಷತ್ ಸದಸ್ಯರಾಗಿ ನಿಮ್ಮ ಕ್ರಿಯಾಶೀಲವಾದಂಥ ಕೆಲಸಗಳನ್ನು ನೋಡ್ತಾ ಇದ್ದೇವೆ. ಆದರೆ ಅದು ಸಾಮೂಹಿಕವಾಗಿಲ್ಲ ಅನ್ನೋದು ಬಹಳ ದುಃಖದ ಸಂಗತಿ. ಪೊಲಿಟಿಕ್ಸ್ ಅನ್ನೋದು ಇವತ್ತು ಕೇವಲ ಹಣ ಮಾಡುವ ಅಧಿಕಾರದಾಹದ ಒಂದು ದಂಧೆಯಾಗಿಯೋ ವ್ಯವಹಾರವಾಗಿಯೋ ಎಲ್ಲ ಕಾಣ್ತಾ ಇದೆ. ಅದರ ಮಧ್ಯೆ ನಿಮ್ಮನ್ನು ನೀವು ಉಳಿಸ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಅದು ಹೇಗೆ ಸಾಧ್ಯ ಆಯಿತು?
ಸಮಾಜ ಅಂದಾಗ ಎಲ್ಲವೂ ಇರ್ತವೆ. ಯಾರು ಯಾವ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಅವರ ಸ್ವತಂತ್ರ. ನನ್ನ ಆಯ್ಕೆ ನನ್ನದು. ಬಹುಕಾಲದಿಂದ ರಾಜಕಾರಣದಲ್ಲಿ ಬಂದಿದ್ವಿ. ನಾನು ಯಾವತ್ತೂ ಕೂಡ ದುಡ್ಡು ಮಾಡಿ ಹೆಸರು ಮಾಡಬೇಕು ಅಂತ ನಾನು ಅಂದ್ಕೊಳ್ಳಿಲ್ಲ. ಯಾಕೆಂತಂದರೆ ನನ್ನ ಸಂಪರ್ಕದ ನಾಯಕತ್ವ ಆಗಿತ್ತು. ನಾನು ಯಾರ್ಯಾರನ್ನು ಸಂಪರ್ಕ ಮಾಡ್ತಿದ್ದೆ ಅವರೆಲ್ಲ ಆ ರೀತಿಯ ಚಿಂತನೆಗಳಿದ್ದವು. ಆ ಚಿಂತನೆಗಳಿಗೆ ನಾನು ಬೆಲೆ ಕೊಟ್ಟೆ, ಹಣಕ್ಕೆ ನಾನು ಬೆಲೆ ಕೊಡಲಿಲ್ಲ. ಹಾಗಾಗಿ ಅದು ಅತ್ಯವಶ್ಯ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಆದ್ದರಿಂದಾಗಿ ಇವತ್ತಿಗೂ ಕೂಡ ಅದನ್ನೇ ಮೈಗೂಡಿಸ್ಕೊಂಡು ಹೊರಟಿದ್ದೇನೆ. ನಾನು ಅಂದ್ಕೊಂಡಿದ್ದೇನೆ, ನಾನು ಎಲ್ಲೂ ಕೂಡ ಇದನ್ನು ನನಗೆ ಸೋಕುವ ಹಾಗೆ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಜನ ಯಾವ ರೀತಿ ತಿಳ್ಕೊಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಶುದ್ಧವಾಗಿ ನಡ್ಕೊಳ್ಬೇಕು. ನಾವು ಕೂಡ ಇನ್ನೊಬ್ಬರಿಗೆ ಉದಾಹರಣೆಯಾಗಿ ಉಳ್ಕೊಂಡಾಗ ಅವರು ಕೂಡ ಎಲ್ಲೋ ನನ್ನ ರೀತಿಯಲ್ಲಿ ಅವರು ನಡ್ಕೊಳ್ಬೋದು ಅನ್ನೋದು ನನ್ನ ಉದ್ದೇಶ. ನಾನು ಆ ಕಾರಣಕ್ಕಾಗಿ ಶ್ರಮ ಪಡ್ತೇನೆ ಅಷ್ಟೆ.
ಏನು ಅಂದ್ಕೊಂಡು ರಾಜಕಾರಣಕ್ಕೆ ಬಂದ್ರಿ ನೀವು?
ಬಹಳ ದೊಡ್ಡ ಆಸೆ ಇರಲಿಲ್ಲ.
ಅಂಬೇಡ್ಕರ್ ಅವ್ರನ್ನ ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ politics is a master key ಅವ್ರ ಮಾತದು. ಆ ಕೇಳಿದಾಗ ಓ, ಪೊಲಿಟಿಕ್ಸ್ ಮಾಸ್ಟರ್ ಕೀ ಆಗೋದಾದ್ರೆ ನಾವೇ ಯಾಕೆ ಅದರಲ್ಲಿ ಇರಬಾರ್ದು? ಬೇರೆಯವ್ರನ್ನ ದೂರೋದೇ ನಮ್ಮ ಕೆಲಸ ಆಗೋದಕ್ಕಿಂತ ವ್ಯವಸ್ಥೆಯಲ್ಲಿ ಸೇರ್ಕೊಂಡ್ರೆ ನಾವೊಂದಷ್ಟು ಏನಾದರೂ ಮಾಡ್ಬೋದಲ್ಲ ಅನ್ನೋ ಉದ್ದೇಶ ಇತ್ತು ನನಗೆ. ಬಂದ ಮೇಲೆ ನನಗೆ ಭಾಳ ಕಷ್ಟ ಆಗೋಯ್ತು. ಯಾಕೆಂತಂದರೆ ವ್ಯವಸ್ಥೆಯ ವಿರುದ್ಧ ಈಜೋದಿದೆಯಲ್ಲ ಭಾಳ ಕಷ್ಟ. ಅಲೆಯ ವಿರುದ್ಧ ಯಾವ ರೀತಿ ಈಜಲಿಕ್ಕೆ ಕಷ್ಟವೋ ಹಾಗೆ ವ್ಯವಸ್ಥೆಯ ವಿರುದ್ಧವೂ ಕೂಡ ತುಂಬ ಕಷ್ಟ. ಅದು ಕಷ್ಟ ಇದ್ದರೂ ಕೂಡ ಆಗೋದೇ ಇಲ್ಲ ಅಂತಲ್ಲ, ಮಾಡ್ಬೋದು. ಅವರವರ ಭಾವನೆಗಳು ಅವರವರ ಭಕ್ತಿಗೆ ಅಂತ ಏನು ಹೇಳ್ತೀವಿ ಹಾಗೆ ಅವರದ್ದನ್ನು ಅವರು ಮಾಡ್ಕೊಂಡು ಹೋಗ್ತಿದ್ದಾರೆ, ನನ್ನದನ್ನು ಮಾಡಲಿಕ್ಕೆ ನನಗೇನು ಕಷ್ಟ ಅನ್ನೋದು ನನ್ನ ಉದ್ದೇಶ. ಆ ರೀತಿ ಇದುವರೆಗೂ ನನ್ನನ್ನು ನಾನು ತೊಡಗಿಸ್ಕೊಂಡು ಹೋಗ್ತಿದ್ದೀನಿ, ಕೊನೆಯವರೆಗೂ ಇದೇ ರೀತಿ ಬದುಕಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ನೋಡೋಣ.
ಒಂದು ದಲಿತ ಸಮುದಾಯ ದನಿ ಕಳ್ಕೊಂಡಂಥ, ಶಕ್ತಿ ಕಳ್ಕೊಂಡಂಥ, ಸಾಮಾಜಿಕ ನ್ಯಾಯವನ್ನು ಕಳ್ಕೊಂಡಂಥ, ಸ್ಪರ್ಶದ ಒಂದು ಅನುಭೂತಿಯನ್ನು ಕಳ್ಕೊಂಡಂಥ ಈ ಜನಾಂಗದಿಂದ ಬಂದವರು ನೀವು. ನೀವು ಪೊಲಿಟಿಕ್ಸಿಗೆ ಎಂಟ್ರಾದಂಥ ಹೊತ್ತಲ್ಲಿ ದಲಿತ ಮೂಮೆಂಟಿನ ಅಥವಾ ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ಚಳವಳದ ಹೋರಾಟದ ಇಡೀ ರಂಗಮಂಚ ಸಿದ್ಧಗೊಂಡಂಥ ಹೊತ್ತದು.
ಹೌದು
ಆ ಒಂದು ಹಂತದಲ್ಲಿ ನಾವು ದಲಿತ ಮೂಮೆಂಟ್ ಯಾವ ಲೆವೆಲಿಗೆ ಬಂತು ಅಂದರೆ ಕರ್ನಾಟಕದ ಸರ್ಕಾರವನ್ನು ಆಳ್ವಿಕೆಯನ್ನು ಹಿಡೀತದೆ ಅನ್ನುವ ಲೆವೆಲ್ಲಿಗೆ ರೈತ ಚಳವಳ ಮತ್ತು ದಲಿತ ಮೂಮೆಂಟು, ಬಿ ಕೃಷ್ಣಪ್ಪ ಇವರೆಲ್ಲರೂ ಆಗ ಅದರ ನೇತೃತ್ವ ವಹಿಸಿದವರು.
ಹೌದು.
ಸಾಹಿತ್ಯಿಕವಾಗೂ ದೇವನೂರು ಬಂದರು, ಸಿದ್ಧಲಿಂಗಯ್ಯ ಬಂದರು, ಎಲ್ಲರೂ ಬಹಳ ದೊಡ್ಡ ದನಿ ಹೊರಟಂಥ ಹೊತ್ತು. ನಿಮ್ಮ ಪ್ರವೇಶದ ಆ ಸಂದರ್ಭ ಹೇಗಿತ್ತು? ಇಲ್ಲಿವರೆಗಿನ ಪ್ರಯಾಣದಲ್ಲಿ ನೀವು ಎಷ್ಟರ ಮಟ್ಟಿಗೆ ಆ ಸಮುದಾಯಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಿದ್ದೀರಿ?
70ರ ದಶಕ ಒಂದು ದೊಡ್ಡ ದಲಿತ ಮೂಮೆಂಟ್ನ ಕಾಲ. ಆದರೆ ಆ ಮೂಮೆಂಟ್ನಲ್ಲಿ ನಾನು ಬರಲಿಲ್ಲ, ನಾನು ಇಂಡಿವಿಜುವಲ್ಲಾಗೇ ಇದ್ದೆ. ಯಾಕೆಂತಂದರೆ ನನಗೆ ಆ ಮೂಮೆಂಟು ರಾಜಕೀಯ ಮೂಮೆಂಟ್ ಆಗಿರಲಿಲ್ಲ. ಅದು ಒಂದು ಜನರಿಗೆ ನ್ಯಾಯ ಕೊಡಿಸ್ಬೇಕು,
ಒಂದು ಸಾಮಾಜಿಕ ಚಳವಳ ಅದು.
ಸಾಮಾಜಿಕ ಚಳವಳಿ. ಅಂಥ ಕಾಲದಲ್ಲಿ ಅದು ಹೀಗೆ ಆಗ್ತದಂತ ನನಗೆ ಅರಿವಿರಲಿಲ್ಲ. ಆ ರೀತಿ ನಾನೇನನ್ನು ಅಂದ್ಕೊಂಡಿದ್ನೋ ಆ ರೀತಿ ಅದು ಉಳಿಯಲೂ ಇಲ್ಲ, ಛಿದ್ರ ಆಗೋಯ್ತು. ಆದರೆ ನನ್ನ ಉದ್ದೇಶವಿದ್ದಿದ್ದೇ ಬೇರೆ, ನಾನು ಕೂಡ ರಾಜಕಾರಣದಲ್ಲಿ ಬರಬೇಕು. ಆ ಕಾಲದಲ್ಲಿ ಬಸವಲಿಂಗಪ್ಪ ಒಂದು ದೊಡ್ಡ ಹೆಸರು, ಬಂಗಾರಪ್ಪ ಒಂದು ದೊಡ್ಡ ಹೆಸರು, ಸೊ ರಂಗನಾಥ್ ಅವರು, ಹೀಗೆ
ಹೌದು ಹೌದು, ಬೂಸಾ ಚಳವಳದ.
ಚಳುವಳಿಗಳು ಭಾಳ ನಡೀತಿದ್ವು ಆಗ.
ಹೌದು
ಇದರಲ್ಲಿ ನಮಗೆ ಒಂದು ಆಸಕ್ತಿ ಬಂತು.
ನಾವು ಮುಂಚೂಣಿಗೆ ಬಂದ್ವಿ. ಬಂದಾಗ ನಮಗೆ ಯಾರು ಹಿಂದೆ ಇಲ್ಲ, ಮುಂದೆ ಇಲ್ಲ, ಹಾಂ, ಹೇಳೋರಿಲ್ಲ, ಕೇಳೋರಿಲ್ಲ.
ಆ ಸ್ಥಿತಿ ಹೇಗಿತ್ತು?
ನನ್ನ ಪಾಡಿಗೆ ನಾನು ರಾಜಕಾರಣಿ ಅಷ್ಟೇ. ಇವನು ಯಾರೋ ಒಂದು ಸ್ವಲ್ಪ ಚಿಂತೆ ಮಾಡ್ತಾನೆ, ಸಮಾಜದ ಕಾಳಜಿ ಕಳಕಳಿ ಇದೆ, ಈತನಿಗೆ ನಾವು ಸಪೋರ್ಟ್ ಮಾಡಬೇಕು ಅನ್ನುವಂಥದ್ದು ಏನೂ ಇರಲಿಲ್ಲ. ಅಥವಾ ನಾನು ಅಂದ್ಕೊಂಡಿರ್ಬೋದಾಗಿತ್ತು, ಈಗ ನನ್ನ ತಂದೆ ಇದ್ದಿದ್ದರೆ, ನನ್ನ ತಾತ ಇದ್ದಿದ್ದರೆ, ನನ್ನ ತಾಯಿ ಇದ್ದಿದ್ದರೆ, ಓ ಇವ್ರದೆಲ್ಲ ನನಗೆ ಸಪೋರ್ಟ್ ಸಿಗ್ತಿತ್ತು, ಆ ಭಾವನೆಗಳು ಬರ್ತಿತ್ತು. ಯಾಕೆಂತಂದರೆ ಇವತ್ತು ನಾವು ನೋಡ್ತಿದ್ದೀವಿ, ತಂದೆ ಆದಮೇಲೆ ಮಗ, ಮಗ ಆದಮೇಲೆ ಇನ್ನು ಬೇರೆ ಹೀಗೇನೇನೋ ಎಲ್ಲ ನಡ್ಕೊಂಡು ಹೋಗ್ತಿರೋದು.
ಹೌದು ಹೌದು ಹೌದು, ವಂಶ ಪಾರಂಪರ್ಯ.
ಆದರೆ ನಮಗೆ ಅದೇನೂ ಇರಲಿಲ್ಲ. ಏನೂ ಇಲ್ದಿದ್ದಾಗ ಏಕಾಂಗಿ ರಾಜಕಾರಣ ಮಾಡೋದು ಇದೆಯಲ್ಲ, ಇದು ಮಾಡಿದವನಿಗೆ ಮಾತ್ರ ಅರ್ಥ ಆಗತ್ತೆ. ಆದ್ದರಿಂದ ನಾನು ಏಕಾಂಗಿಯಾಗೆ ಬಂದೆ.
ನನಗೆ ಅದರ ಸ್ವಲ್ಪ ಬಿಸಿ, ಆ ನೋವು, ಆ ಕಾಲ, ನಿಮ್ಮ ಕುಟುಂಬದ ವಾತಾವರಣ, ಸಾಮಾಜಿಕವಾಗಿ ನಿಮಗಿದ್ದಂಥ ಸ್ಥಾನಮಾನಗಳು, ಇವನ್ನೆಲ್ಲ ಒಂದು ಸ್ವಲ್ಪ ವಿವರಿಸಿರು.
ಅಲ್ಲೇನಾಗತ್ತೆ, ನಮ್ಮದು ಹಳ್ಳಿ, ನನ್ನ ತಂದೆಯದು ದೇವನಹಳ್ಳಿ, ನನ್ನ ತಾತ ತಂದೆಯವ್ರದ್ದೆಲ್ಲ. ಅವರು ತುಂಬ ಕಷ್ಟ ಆದಮೇಲೆ ಹೊಸಕೋಟೆಗೆ ಬಂದುಬಿಡ್ತಾರೆ. ಹೊಸಕೋಟೆಯಲ್ಲಿ ಬಂದು ಆ ಒಂದು ಹಳ್ಳಿ, ಗೊಣಕನಹಳ್ಳಿ ಅಂತ ಒಂದು ಗ್ರಾಮ, ಕುಗ್ರಾಮ ಅದು, 50-60 ಮನೆ ಇರ್ಬೋದು ಅಷ್ಟೇ. ಅಂಥ ಹಳ್ಳಿಯಲ್ಲಿ ಅವರು ಇದಾಗ್ತಾರೆ. ಅಲ್ಲಿ ನನ್ನ ಜನನವಾಗುತ್ತೆ. ಅದಾದ ನಂತರ ನಾನು ಅಲ್ಲಿ ಒಂದು 6-7 ತರಗತಿವರೆಗೆ ನಾನು ಅಲ್ಲಿರ್ತೇನೆ. ಅಲ್ಲಿಂದಾಗಿ ನಮಗೆ ಓದಿಸುವಷ್ಟು ಕೂಡ ಆ ಶಕ್ತಿ ಅವ್ರಿಗಿರೋದಿಲ್ಲ.
ಆ ತಂದೆ ತಾಯಿ ಏನು ಮಾಡ್ತಾಯಿದ್ರು?
ತಂದೆ ತಾಯಿ ಆವಾಗ ಕೂಲಿ ಮಾಡ್ತಿದ್ರು ಅಷ್ಟೇ. ಅವರು ಕೂಲಿಕಾರರು, ಲೇಬರರ್ಸ್, ಫಾರ್ಮ್ ಲೇಬರರ್ಸ್ ಅವರೆಲ್ಲನೂ. ಅವ್ರಿಗೆ ಅಷ್ಟೇ ಇದ್ದಿದ್ದು, ಬೇರೆ ಏನೂ ಇದಿರಲಿಲ್ಲ.
ಆ ಜಾತಿಯ ಭೇದದ ಜಳ ನಿಮಗೆ ತಟ್ಟಿದೆ.
ಬೇಕಾದಷ್ಟು. ನಾನು ಇವತ್ತು ನಿಮಗೆ ಒಂದು ಉದಾಹರಣೆ ಹೇಳ್ಬಿಡ್ತೇನೆ. ನಾನು ನಿಮ್ಮ ಮುಂದೆ ಕುಳಿತಿರುವಾಗ ನಾನು ಸ್ವಲ್ಪ ಇದರಲ್ಲಿ ಕಂಡಿರ್ಬೋದು, ನಾನು ಒಳ್ಳೆ ನೀಟಾಗಿ ದಾಡಿ ಕುಂಕುದೆಲ್ಲ. ನನ್ನ ಮನೆಯವ್ರನ್ನ ಕೇಳ್ರಿ ಈಗಲೂ, ನಾನು ಈಗಲೂ ಕಟಿಂಗ್ ಮಾಡ್ಕೊಳ್ಳೋದು ನಾನೇ, ಶೇವಿಂಗ್ ಮಾಡ್ಕೊಳ್ಳೋದು ನಾನೇ. ಯಾಕೆ ಅಂತಂದರೆ, ಇದೇ ನೀವು ಕೇಳಿದ್ದಕ್ಕೆ ಉತ್ತರ. ಹಳ್ಳಿಯಲ್ಲಿ ನಮಗೆ ಯಾರೂ ಕ್ಷೌರ ಮಾಡ್ತಿರಲಿಲ್ಲ, ಹೇರ್ ಕಟ್ ಮಾಡ್ತಿರಲಿಲ್ಲ. ನಮ್ಮ ತಂದೆ ಏನು ಮಾಡೋರು, ನಾವು ಶಾಲೆಗೆ ಹೋಗ್ಬೇಕಾದ್ರೆ ಬೈತಾರೆ ಟೀಚರು, ಏನು ಇಷ್ಟೊಂದು ಕೆಟ್ಟದಾಗ ಮಕ್ಕಳನ್ನ ಕಳಿಸಿದ್ದೀರಿ ಅಂತ. ಅದಕ್ಕೇನು ಮಾಡೋರು, ಒಂದು ಇದಿರ್ತದೆ, ಅದನ್ನು ತಲೆ ಮೇಲೆ ಇಲ್ಲಿ ಇಟ್ಬಿಡೋರು, ನೀರಾಕಿ ಬಾಚ್ಬಿಟ್ಟು ಇಟ್ಬಿಟ್ಟು ಸುತ್ತಲೂ ಕಟ್ ಮಾಡಿಬಿಡೋರು.
<laughs>
Imagine how it will be.
ಗೊತ್ತಾಯ್ತು ಗೊತ್ತಾಯ್ತು.
So ಒಂದು ಏನೋ ತಲೆ ಮೇಲೆ ಇಟ್ಟು ಕಳಿಸಿದಂಗೆ ಇರೋದು ಅದು. ಅದು ಕೂಡ ಜಾಸ್ತಿ ಇರೋದು. ಸ್ನಾನ ಮಾಡಬೇಕಾದ್ರೆ ಎಷ್ಟೋ ದಿನಕ್ಕೆ ಮಾಡ್ತಿದ್ವಿ. ಈಗ ಅದು ಪರಿಸ್ಥಿತಿ ಹೇಗೆ ಅಂತ ಇದ್ದವ್ರಿಗೆ ಅರ್ಥ ಆಗತ್ತೆ. ನಾವೊಂದು ಕಡೆ ಹೋದೆ ಒಂದು ಸಾರಿ, ಇಷ್ಟು ಇದಾಯ್ತಲ್ಲ, ಇಷ್ಟು ಕೆಟ್ಟದಾಗೈತೆ, ಹೇಗಾದರೂ ಮಾಡಿ ಬೇರೆಯವ್ರ ಕಡೆ ಕಟಿಂಗ್ ಮಾಡಲಿಲ್ಲ ನನಗೆ. ಆವಾಗ ಏನು ಮಾಡಿದೆ, ನಾನು ಇವತ್ತನ್ನು ತೀರ್ಮಾನ ತೊಗೋಬೇಕು, ಏನಾಗೋದಿದೆ ನಾವೇ ಮಾಡ್ಕೊಳ್ಬೇಕು ಅಂತ. ಇವತ್ತಿಗೂ ಕೂಡ ಹಾಗೇನೆ, ನಾನೇ ಕಟಿಂಗ್ ಮಾಡ್ಕೊಳ್ತೇನೆ, ನಾನೇ ಶೇವಿಂಗ್ ಮಾಡ್ಕೊಳ್ತೇನೆ. ಇವತ್ತಿನವರೆಗೂ ನಾನು ಶೇವಿಂಗ್ ಶಾಪಿಗೆ ಹೋಗಿಲ್ಲ. ಅದೊಂದು ನನಗೆ ಒಂದು ಹಠ ಅದು, ಇವತ್ತಿಗೂ ನಾನು ಮಾಡ್ತೀನಿ.
ಓ,
ಹೀಗೆ ನಾನು ಇದನ್ನು ಯಾಕೆ ಹೇಳಿದೆ ಅಂದರೆ, ನಮ್ಮ ಅಸ್ಪೃಶ್ಯತೆ ಅನ್ನೋದು ಇರ್ತದಲ್ಲ, ಯಾವ ಮಟ್ಟಕ್ಕೆ ಅದು ಇರ್ತದಂತ. ಈ ಅಸ್ಪೃಶ್ಯತೆ ಅನ್ನೋದು ಎಲ್ಲರಿಗೂ ಅರ್ಥ ಆಗೋ ವಿಷಯ ಅಲ್ಲ, ಅನುಭವಿಸೋವ್ರಿಗೆ ಮಾತ್ರ ಅರ್ಥ ಆಗೋದು.
ಅದು ಅನುಭವಿಸಿದವರು
ಅದು ಒಂದೇ ರೂಪದಲ್ಲಿರಲ್ಲ, ಹಲವು ರೂಪಗಳಿದೆ ಅದಕ್ಕೆ, ಪ್ರಾದೇಶಿಕವಾಗಿರ್ತದೆ.
ಮತ್ತು ಪ್ರಾದೇಶಿಕವಾಗಿದೆ.
ಈಗ ನನ್ನನ್ನು ಯಾರೂ ಜಾತಿ ಕೇಳಲ್ಲ. ಯಾಕೆ ಹೇಳಿ ನೋಡ,
ಇಲ್ಲ, ನಿಮ್ಮನ್ನು ನೋಡಿದ್ರೆ ಗೊತ್ತಾಗೋದಿಲ್ಲಲ್ಲ
ನನ್ನನ್ನು ಯಾರೂ ಜಾತಿ ಕೇಳಲ್ಲ, ನನ್ನ ಜಾತಿ ಇದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಾನೇನು ಮಾಡಿದ್ದೀನಿ, ಛಲವಾದಿ ಅಂತ ಇಟ್ಕೊಂಡಿದ್ದೆ.
ಅದು.
ಅದು ಛಲವಾದಿ ಎರಡು ಅರ್ಥ ಇದೆ. ಛಲವಾದಿ, ಚಲುವಾದಿ ಅನ್ನೋದು ಒಂದು ಜಾತಿಯ ಹೆಸರಿದೆ.
ಹೌದು,
ಛಲವಾದಿ ಅಂತಕ್ಕಂಥದ್ದು ಒಬ್ಬ ಸಂಘರ್ಷ ಮಾಡೋಂಥ ಒಬ್ಬ ವ್ಯಕ್ತಿಯ ಇದು.
ಛಲ. ಹೌದು
ಆ ಕಾರಣದಿಂದ ನಾನು ಸ್ವಲ್ಪ ಸಂಘರ್ಷದ ಹಾದಿ ಇದ್ದಿದ್ದರಿಂದ ಜನ ನನ್ನನ್ನು ಇವನೊಬ್ಬ ಛಲವಾದಿ ಅಂತ ಕರೀತಿದ್ರು. ಅದಾದಮೇಲೆ ಆಕ್ಸಿಡೆಂಟಲಿ ಚಲುವಾದಿ ಕೂಡ.
ಹೌದು
ಸೊ ಹಂಗಾಗಿ ಅದಿರೋದ್ರಿಂದ ಈಗ ಕೆಲವು ಭಾಗಗಳಲ್ಲಿ ಛಲವಾದಿ ಅನ್ನೋದು ಭಾಳ ಇದಾಯಿತು. ಆಮೇಲೆ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಅಸ್ಪೃಶ್ಯತೆ ಅನ್ನೋದನ್ನು ದೂರ ತಳ್ಳಬೇಕು. ಅದಕ್ಕೇನು ಮಾಡಬೇಕು? ಕೆಲವರನ್ನೆಲ್ಲ ಗುಡ್ಡೆ ಹಾಕ್ಕೊಂಡೆ. ಅವ್ರ ಹತ್ರ ನಾನು ಹೇಳಿದೆ, ನೋಡಿ ಏನ್ರಿ ಜನ ನಮ್ಮನ್ನು ಒಲಿಯ ಅಂತಾರೆ, ಮಾದಿಗ ಅಂತಾರೆ. ಆವಾಗ ಏನು ಮಾಡ್ತೀವಿ ನಾವು? ಅವ್ರ ಮೇಲೆ ಒಂದು ಕೇಸ್ ಹಾಕ್ತೀವಿ. ಅವರು ಒಂದು ಸಾರಿ ಕೇಸ್ ಹಾಕಿದ್ರೆ ಅವರನ್ನು ತಗೊಂಡೋಗಿ ನೀವು ಜೈಲಿಗೆ ಹಾಕ್ಬಿಟ್ರೆ ಅವರಿಂದ ಜೈಲಿಂದ ಅವ್ರು ಬಂದೇ ಬರ್ತಾರೆ ನಾಳೆ. ಇಡೀ ಜೀವನ ನಮ್ಮ ವಿರೋಧಿಗಳಾಗಿ ಬದುಕ್ತಾರೆ.
ಹೌದು ಹೌದು
ಇದು ಬೇಕಾ ನಮಗೆ? ಬೇಡ. ಅದಕ್ಕೇನು ಮಾಡೋಣ, ಇದನ್ನು ಚೇಂಜ್ ಮಾಡೋಣ. ನೀವು ಆ ಪರಿಶಿಷ್ಟ ಜಾತಿಯ ಪಟ್ಟಿಯಿಂದ ಹೊರಗಡೆ ಇರೋ ಹೆಸರು ಇಟ್ಕೊಂಡ್ರೆ ನಿಮಗೆ ಸವಲತ್ತುಗಳು ಸಿಗಲ್ಲ. ಅದಕ್ಕೇನು ಮಾಡ್ತೀರಿ, ಛಲವಾದಿ ಅನ್ನೋದಲ್ಲಿರುತ್ತೆ ಛಲವಾದಿ, ಅದನ್ನು ಇಟ್ಕೊಂಡು ಛಲವಾದಿ ಮಹಾಸಭಾ ಅಂತೇಳಿ ಕಟ್ಟಿ ಇಡೀ ರಾಜ್ಯದಲ್ಲಿ ಸ್ವಲ್ಪ ಪ್ರಚಾರ ಮಾಡಿ ಜನರನ್ನು ಪರಿವರ್ತನೆ ಮಾಡ್ತಕ್ಕಂಥ ಹಿಂಗೆಲ್ಲ. ಯಾಕೆ ಅಂತಂದರೆ ಒಬ್ಬ ರೆಡ್ಡಿಯನ್ನು ಅವ್ರ ಜಾತಿ ಅದು, ರೆಡ್ಡಿ ಅಂದ ತಕ್ಷಣ ಖುಷಿ ಪಡ್ತಾನೆ, ಗೌಡನ್ನ ಗೌಡ ಅಂದರೆ ಖುಷಿ ಪಡ್ತಾನೆ, ಶೆಟ್ಟಿಯನ್ನು ಶೆಟ್ಟಿ ಅಂದರೆ ಖುಷಿ ಪಡ್ತಾನೆ.
ಹೌದೌದು,
ಆದರೆ ನೀವು ಒಲಿಯ ಅಂದರೆ ಬೇಜಾರಾಗ್ತೀರಿ, ಕೇಸ್ ಹಾಕ್ತೀರಿ, ಮಾದಿಗ ಅಂದರೆ ಕೇಸ್ ಹಾಕ್ತೀರಿ. ಇಂಥವು ಬೇಕಾ ನಮಗೆ? ಬೇಡ. ಅದಕ್ಕೆ ಛಲವಾದಿ ಅಂತ ಇಟ್ಕೊಳ್ಳೋಣ. ಈಗ ನನ್ನನ್ನು ಕರೆಯೋರೆಲ್ಲನೂ ನಾರಾಯಣ ಸ್ವಾಮಿ ಅನ್ನೋದಕ್ಕಿಂತ ಹೆಚ್ಚಿಗೆ ಏನು ಛಲವಾದಿ ಅಂತಾರೆ.
ಛಲವಾದಿ.
ನನಗೇನು ಬೇಸರ ಇಲ್ಲಪ್ಪ. ಹೀಗೆ ಒಂದು ಸ್ವಲ್ಪ ಪರಿವರ್ತನೆ ತರಬೇಕು ಅನ್ನೋದು ನನ್ನ ಮಾನಸಿಕವಾದ ಚಿಂತನೆ ಇತ್ತು, ಅದನ್ನು ನಾನು ಮಾಡಿದ್ದೇನೆ. ಹಾಗಾಗಿ ಅಸ್ಪೃಶ್ಯತೆ ಅನ್ನೋದು ನನ್ನನ್ನು ಬಹಳ ಕಾಡಲಿಲ್ಲ. ನಾನು ಹಳ್ಳಿಯಿಂದ ಪೇಟೆಗೆ ಬಂದುಬಿಟ್ಟೆ. ಬೆಂಗಳೂರಿನಲ್ಲೇ ನಾನು ಈಗ ಒಂದು 50 ವರ್ಷದಿಂದ ಇಲ್ಲೇ ಸೆಟ್ಲಾಗಿದ್ದೀನಿ. ಆ ಕಾರಣದಿಂದಾಗಿ ನನಗೆ ಅದರ ಇದು ಹೆಚ್ಚು ಆಗಲಿಲ್ಲ. ಈಗಲೂ ನನ್ನ ಸ್ನೇಹಿತರು ಎಲ್ಲ ವರ್ಗಗಳ ಸ್ನೇಹಿತರಿದ್ದಾರೆ. ನಾನು ಕೂಡ ಜಾತಿಯನ್ನೇ ಬೇಸ್ ಮಾಡಿಲ್ಲ. ಸರ್ವರು ನನ್ನ ಸ್ನೇಹಿತರೆ, ಎಲ್ಲರಿಗಾಗಿ ನಾನು ಹೋರಾಟ ಮಾಡಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು, ಇದು ನನ್ನ ಉದ್ದೇಶ ಆಗಿರೋದು. ಆದ್ದರಿಂದ ನನ್ನನ್ನು ಜಾತಿ ಮೇಲೆ ನನ್ನನ್ನು ಇದು ಗುರುತಿಸೋರು ಭಾಳ ಕಡಿಮೆ ಇದ್ದಾರೆ.